ನಮಸ್ಕಾರ, P news Karnataka express ಸ್ವಾಗತ. ನಾನು ಪ್ರಕಾಶ್ ರಜಪೂತ್. ವಿಜಯಪುರ ಜಿಲ್ಲೆಯಾದ್ಯಂತ teli Rajaput samaj ಅನ್ನುವಂಥ ಒಂದು ಸಮಾಜ ಅದ. ಇಲ್ಲಿವರೆಗೂ ಕೂಡ ಯಾರೂ ಕೂಡ ಒಬ್ರಿಗೊಬ್ಬರು ಸೇರಿಕೊಂಡು ಮಾಡೋದು, ಯಾವುದೇ ಒಂದು ಕಮ್ಯುನಿಟಿ ಹೊಂದಾಣಿಕೆ ಆಗುವಂಥ ಕೆಲಸ ಇಲ್ಲಿವರೆಗೆ ಆಗಿದ್ದಿಲ್ಲ. ಇನ್ನು ಮುಂದಾದ್ರೂ ನಾವು ಎಲ್ಲ ಸಮಾಜದ ಬಾಂಧವರು ಕೂಡ್ಕೊಂಡು ಎಲ್ಲಿ ಕೊಡ್ತಗೊಳ್ಳುವಂಥ ಹೆಣ್ಣು ಗಂಡು ಹಾಗೂ ಎಲ್ಲೂ ಆಗುವಂಥ ಶುಭ ಕಾರ್ಯಗಳು ಮತ್ತು ಯಾವುದೇ ಒಂದು ಕಾರ್ಯಗಳಿಗೆ ನಾವು ಎಲ್ಲರೂ ಭಾಗಿಯಾಗೋಣ ಅಂತೇಳಿ ಇವತ್ತು ವಿಜಯಪುರ ತೇಲಿ ರಜಪೂತ್ ಸಮಾಜದ ವತಿಯಿಂದ ಒಂದು ಸಂಘಟನೆ ಹಾಗೂ ಸಮಾಜದ ಹಿತದೃಷ್ಟಿಯಿಂದ, ಮಹಿಳೆ ಮತ್ತು ಮಕ್ಕಳ ಹಿತದೃಷ್ಟಿಯಿಂದ ಇವತ್ತು ಸಮಾಜ ಒಂದು ಕಟ್ಟುವಂಥ ಕೆಲಸ ನಮ್ಮ ಅಧ್ಯಕ್ಷರಾದಂಥ ನಾರಾಯಣ್ ರಾಮಚಂದ್ರ ಅವರ ನೇತೃತ್ವದಲ್ಲಿ ಆಗ್ಯದ. ಇವತ್ತು ಯಾವುದೇ ಕಾರ್ಯಕ್ರಮಗಳಿಗೆ, ಯಾಕಂದ್ರೆ ಬಿಜಾಪುರ ಜಿಲ್ಲೆಯಲ್ಲಿ ಈಗಾಗಲೇ ರಜಪೂತ್ ಸಮಾಜ ಸಾಕಷ್ಟು ಪ್ರಕ್ರಿಯೆಯಲ್ಲಿ ಇತ್ತು. ಅದಕ್ಕೇನಪ್ಪ ಅಂತಂದ್ರೆ ನಮ್ಮ ಪ್ರಶಾಂತ ತೇಲಿಯವರು ನಮ್ಮ ವಿಜಯಪುರ ಜಿಲ್ಲೆಯ ರಜಪೂತ್ ಸಮಾಜದ ಒಂದು marana prathap ಸಿಂಹ ವೃತ್ತ ನಿರ್ಮಾಣ ಆಗಾಕ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರಶಾಂತ ತೇಲಿಯವರು ಇವತ್ತು ಒಂದು ಮಹತ್ತರವಾದ ಒಂದು ಕಾರ್ಯವನ್ನು ಮಾಡಿದ್ದಾರೆ, ಪ್ರತಿಯೊಬ್ಬರಿಗೂ ಕೂಡಿಸುವಂಥ ಕೆಲಸನೂ ಮಾಡಿದ್ದಾರೆ. ಇವರೆಲ್ಲರಿಗೂ ಕೂಡ ನಮ್ಮ ಪಿ ನ್ಯೂಸ್ ವಾಹಿನಿಯಿಂದ ಶುಭಾಶಯವನ್ನು ಕೋರ್ತೀನಿ. ಮತ್ತು ಪ್ರಶಾಂತ ತೇಲಿಯವರು ಈಗಾಗಲೇ ವಿಜಯಪುರ ಜಿಲ್ಲಾದ್ಯಂತ ಪ್ರಸಿದ್ಧರಾಗಿದ್ದಾರೆ. ಅವರ ನೇತೃತ್ವದಲ್ಲಿ, ಅಧ್ಯಕ್ಷರ ನೇತೃತ್ವದಲ್ಲಿ ಈ ಸಂಘಟನೆ ಇನ್ನೂ ಹೆಚ್ಚಿಗೆ ಬೆಳೀಲಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತೇನೆ.
ಇಲ್ಲಿ ರಜಪೂತ್ ಸಮಾಜ ವಿಜಯಪುರ ವತಿಯಿಂದ ಇವತ್ತಿನ ಒಂದು ಸಭೆ ಮಾಡಿ ವಿಜಯಪುರ, ಮನಗೋಳಿ, ಅಗರ್ಖೇಡ್ ಮತ್ತು ಮನೂರ್ ಗ್ರಾಮದ ತೊರವಿ ಈ ಎಲ್ಲ ಊರುಗಳಿಂದ ಸೇರಿಸಿ ಒಂದು ಬಿಜಾಪುರ ಜಿಲ್ಲಾ ಕಮಿಟಿ, ಹೊಸ ಕಮಿಟಿಯನ್ನು ರಚನೆ ಮಾಡಿ ಈ ಕಮಿಟಿಗೆ ನೂತನವಾಗಿ ಅಧ್ಯಕ್ಷರನ್ನಾಗಿ ಶ್ರೀ ನಾರಾಯಣ್ ರಾಮಚಂದ್ರ ನನೋರೆ ತೇಲಿ ಮನಗೋಳಿಯವರನ್ನು ಆಯ್ಕೆ ಮಾಡಲಾಗಿದೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ಶ್ರೀ ದಿಲೀಪ್ ಕಿಶನ್ ದಾಸ್ ಲಿದೋರಿ ಅವರನ್ನು ಕೂಡ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ. ಅದೇ ರೀತಿ ಕಾರ್ಯದರ್ಶಿಯಾಗಿ ಪ್ರವೀಣ್ ಚಂದ್ರಕಾಂತ್ ಲಿದೋರಿ ಬಿಜಾಪುರದವರು ಅವರನ್ನು ಪುರುಷ ವಿಭಾಗದಲ್ಲಿ ಆಯ್ಕೆ ಮಾಡಲಾಗಿದೆ. ಮತ್ತು ಮಹಿಳಾ ವಿಭಾಗದಲ್ಲಿ ಶ್ರೀಮತಿ ಸರೋಜಿನಿ ವಿಜಯ್ ಲಿದೋರಿ ಅವರನ್ನು ಅಧ್ಯಕ್ಷರನ್ನಾಗಿ, ಸಂಜೀವಿನಿ ವಿಜಯ್ ಲಿದೋರಿ ಅವರನ್ನು ಅಧ್ಯಕ್ಷರನ್ನಾಗಿ ಮತ್ತು ಕಾರ್ಯದರ್ಶಿಯಾಗಿ ಪೂಜಾ ಸಂತೋಷ್ ಕುರೋಲಿ ಅವರನ್ನು ಆಯ್ಕೆ ಮಾಡಲಾಗಿದೆ. ದಿನೇಶ್ ಪುನೋಲಿ ಅವರನ್ನು ಆಯ್ಕೆ ಮಾಡಲಾಗಿದೆ.
ಅದೇ ರೀತಿ ಉಪಾಧ್ಯಕ್ಷ ಕಾರ್ಯದರ್ಶಿಯಾಗಿ ಆಯ್ಕೆ ಅದೇ ರೀತಿ ಮಹಿಳಾ
ಇಷ್ಟು ದಿವಸ ನಮ್ಮದು ಅಧಿಕೃತ ಇರಲಿಲ್ಲ ರೀ. ಇವತ್ತಿನ ದಿವಸ ಅಧಿಕೃತ ಬಾತ್ರಿ ತೇಲಿ ಸಮಾಜ ಬಿಜಾಪುರ ಜಿಲ್ಲಾ ಮನಗೂಳಿ, ಅಗರ್ಖೇಡ, ತೊರ್ವಿ ಮತ್ತು ಹಿರೇಮಣೂರು ಕೂಡಿ ಇವತ್ತೊಂದು ನಾವು ಕಮಿಟಿ ಮಾಡ್ಕೊಂಡೆವು. ಎಲ್ಲರೂ ನಮ್ಮ ಸಮಾಜದ ಹಿರಿಯರು ಎಲ್ಲ ಸಹಪಾಠಿಗಳು ಕೂಡಿ ನನ್ನನ್ನು ಅಧ್ಯಕ್ಷನ ಮಾಡಿ ಗೌರವಿಸಿದ್ದಾರೆ. ಅದಕ್ಕೆ ಅವರಿಗೆ ನಮ್ಮ ಸಮಾಜಕ್ಕೆ ಎಲ್ಲರಿಗೂ ನಾನು ಧನ್ಯವಾದವನ್ನು ಹೇಳ್ತೀನಿ.
ತಮ್ಮ ಹೆಸರು ಸರ್?
ನಾರಾಯಣ ರಾಮಚಂದ್ರ ನನ್ನೋರಿ, ಮನಗುಳಿ ತೇಲಿ.
ಏನು ಈ ಸಮಾಜದ ಮುಂದೆ ಮಾಡುವಂಥ ನಿಮ್ಮ ಏನಾದರೂ ಒಂದು ಕಾರ್ಯವೈಖರಿಗಳು ಏನು ಬಗ್ಗೆ ಒಂದು ಸ್ವಲ್ಪ ಏನಾದರೂ.
ಚಟುವಟಿಕೆಗಳನ್ನು ಮುಂದೆ ನಮ್ಮ ಮುಂದಿನ ಕಾಲದಲ್ಲಿ ಯಾವುದೇ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನು ತೆಗೆದುಕೊಳ್ಳುವುದಾಗಲಿ ಅಥವಾ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಮನೆಯಿಂದ ಒಬ್ಬರು ಗಂಡ್ಮಕ್ಳು ಒಬ್ಬರು ಹೆಣ್ಮಕ್ಳು ಬರುವಂಗೆ ವ್ಯವಸ್ಥೆ, ಯಾವುದೇ ಚಲೋ ಕಾರ್ಯ ಇರಲಿ ಕೆಟ್ಟ ಕಾರ್ಯ ಇರಲಿ ಎಲ್ಲದರೊಳಗೂ ಸಹಭಾಗಿಯಾಗಿ ಹೋಗಬೇಕು.
ನಮ್ಮ ಸಂಘ ಬೆಳೆಸಿ.
ಎಲ್ಲ ಚೆಂದಾಗಿ ನಮ್ಮ ಇಡೀ ಇದ್ರೊಳಗೆ ನಮ್ಮ ಅಲ್ಪಸಂಖ್ಯಾತರ ಸಮಾಜ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದೇ ನಮ್ಮ ಅನಿಸಿಕೆ.
ಸರ್ ವಿಜಯ.
ಬಿಜಾಪುರ ಜಿಲ್ಲಾದಾಗ ನಮ್ಮದು ಸಮಾಜ ಇರಲಿಲ್ಲ ರೀ.
ಹ್ಞೂ
ಜಮಖಂಡಿದಾಗ ಇತ್ತು, ಸೋಲಾಪುರದಾಗ ಇತ್ತು, ಅಲ್ಲೇ ಹೋಗಿ ನಾವು ಕಾರ್ಯಕ್ರಮದಾಗ ಕೂಡ್ಕೋತಿದ್ವು.
ಹ್ಞೂ
ಈಗ ನಮ್ಮದೇ ಅಂದ ಒಂದು ಸಮಾಜ ಮಾಡಿ ಎಲ್ಲ ಕಾರ್ಯಕ್ರಮ ಇಲ್ಲೇ ಮಾಡಿ ಎಲ್ಲರೂ ಕೂಡಬೇಕು, ನಮ್ಮ ಸಮಾಜ ಮುಂದೆ ಬರಬೇಕು, ಒಂದು ಒಂದು ಸಂಘ ಮಾಡಬೇಕು, ಒಂದು ಸರ್ಕಾರದಿಂದ ಸೌಲಭ್ಯಗಳು ಪಡ್ಕೊಂಡು ಒಂದು ಒಂದು ಕಮಿಟಿ ಮಾಡಿ ಏನಾರೇ ನಮಗೊಂದು ಭೂಮಿ ತೊಗೊಂಡು ನಮ್ಮ ಸಂಘ ಬೆಳೆಸ್ ನಮ್ದು ಇಚ್ಛೆ ಅದ ರೀ.
ಹ್ಞೂ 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 ಹ್ಞೂ. ತಮ್ಮ ಹೆಸರು ಸರ್?
ದಿಲೀಪ್ ಕಿಶನ್ ದಾಸ್ ಲಿದೋರಿ, ತೇಲಿ.
ಎಸ್.
ನಮ್ಮ ಸಂಘದಿಂದ marana prathap ಸಿಂಗ್ ಜಯಂತಿಯನ್ನು ಆಚರಿಸೋದು ಪ್ರತಿ ವರ್ಷವೂ ನಿರ್ಧಾರ ಮಾಡಬೇಕು. ಈ ಥರ ಆಗಿ ಬೆಳವಣಿಗೆ ಮಾಡ್ಕೋತ ನಮ್ಮ ಸಂಘವನ್ನು ಮುಂದುವರ್ಸ್ಕೊತ ಹೋಗ್ಬೇಕು.
ತಮ್ಮ ಹೆಸರು ಸರ್?
ಪ್ರವೀಣ್ ಚಂದ್ರಕಾಂತ್ ಲಿದೋರೆ.
ನಮ್ಮ ಬಿಜಾಪುರ ಜಿಲ್ಲಾ ರಜಪೂತ್ ಸಮಾಜದ ಉಪಾಧ್ಯಕ್ಷರಂತ ಪ್ರಕಾಶ್ ರಜಪೂತ್ ಅವರು ಆಗಮಿಸಿದ್ದಾರೆ. ಅವರ ಪ್ರಕಾರ ನಾವೆಲ್ಲ ಎಲ್ಲ ರಜಪೂತರು ಒಂದೇ, ತೇಲಿ ರಜಪೂತ್ ಬೇರೆ ಅಲ್ಲ, ಸಿಂಗ್ ರಜಪೂತರು ಬೇರೆ ಅಲ್ಲ, ಎಲ್ಲ ರಜಪೂತರು ಒಂದೇ. ಈಗಾಗಲೇ ನಾವು ಜಿಲ್ಲಾ ರಜಪೂತ್ ಸಮಾಜ ಕಮಿಟಿ ಒಳಗೆ ನಾವು ಸಾಕಷ್ಟು ಭಾಗವಹಿಸ್ತೀವಿ. ಅಲ್ಲಿ ಎಲ್ಲ ಕಾರ್ಯಕ್ರಮಗಳು ನಾವು ಭಾಗವಹಿಸ್ತೀವಿ. ನಮ್ಮ ಅಧ್ಯಕ್ಷರನ್ನ ಸನ್ಮಾನ್ಯ ಶ್ರೀ ಪರಶುರಾಮ್ ಸಿಂಗ್ ರಜಪೂತ್ರವರ ನೇತೃತ್ವದಲ್ಲಿ ಹಲವಾರು ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಸಂಖ್ಯೆಯಲ್ಲಿ ನಾವು ಭಾಗವಹಿಸಿದ್ದೀವಿ. ಮೂರ್ತಿ ಪ್ರತಿಷ್ಠಾಪನೆಯಲ್ಲಿರ್ಬೋದು ಹಾಗೂ ಮೂರ್ತಿ ಮೆರವಣಿಗೆಯಲ್ಲಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ನಮ್ಮ ತೇಲಿ ರಜಪೂತ್ ಸಮಾಜದವರು ಮುಂದೆನೂ ಬರ್ತಾರ, ಇನ್ನು ಮುಂದೆನೂ ನಾವು ಸದಾ ಸಮಾಜ ಜೊತೆ ಇರ್ತೇವೆ ಅಂತೇಳಿ ನಾ ಈ ಮೂಲಕ ಹೇಳಿ ಅವ್ರು ಬಂದಿದ್ದಕ್ಕೆ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ.